K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಮಂಡ್ಯ ಜಿಲ್ಲೆ ಸಿ ಓ ಆಗಿ ಆಗಮಿಸಿರತಕ್ಕಂತಹ ಕಾರ್ಯನಿರ್ವಹಿಸುವ ನಂದಿನಿ ಮೇಡಂ ಅವರು ಮಂಡ್ಯ ಬಿಟ್ಟು ತೊಲಗಲಿ ಎಂದು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಮುಖಂಡರುಗಳು ಮತ್ತು ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಕೂಲಿಕಾರರ ಬಂಧುಗಳು ತಮಗಾಗಿರುವ ಅವಮಾನ ಮತ್ತು ಅನ್ಯಾಯದ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯ ಅಧ್ಯಕ್ಷರಾದ ಪುಟ್ಟು ಮಧು ಅವರನ್ನು ಅವಮಾನವಾಗಿ ನಿಂದನೆ ಮಾಡಿರುವ ಮಂಡ್ಯ ಜಿಲ್ಲೆ ಸಿ ಓ ಮೇಡಂ ನಂದಿನಿ ಅವರು ಮಂಡ್ಯ ಬಿಟ್ಟು ತೊಲಗಲಿ ಎಂದು ಘೋಷಣೆಗಳನ್ನು ಕೂಗುತ್ತಾ ಗ್ರಾಮ ಪಂಚಾಯಿತಿ ಮುಂದೆ ಹೋರಾಟ ನಡೆಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಮುಖಂಡರಾದ ಅರುಣ್ ಕುಮಾರ್ ಮಾತನಾಡಿ, ನಮ್ಮ ಸಂಘಟನೆಯ ಅಧ್ಯಕ್ಷರ ಅಧ್ಯಕ್ಷರನ್ನು ಅವಮಾನ ಮಾಡಿರುವ ನಂದಿನಿ ಮೇಡಂ ಅವರು ಮಂಡ್ಯ ಬಿಟ್ಟು ತೊಲಗಲಿ ತೊಲಗಲಿ ಎಂದು ಸಂಘದ ಮುಖಂಡರುಗಳು ಮತ್ತು ಕೂಲಿಕಾರರು ಸೇರಿಕೊಂಡು ಹೋರಾಟ ನಡೆಸಿ ನಡೆಸಿದೆ. ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗು, ಮಂಡ್ಯ.
ಇದು ಎಲ್ಲಿ ಹೋಗ್ಬೇಕು ಗೊತ್ತಾ? ಸ್ಟೇಟ್ ಲೆವೆಲ್ ಹೋಯ್ತದೆ ಕಣವ, ಇಲ್ಲಿಗೆಲ್ಲ ಬರೀ ಬಿದ್ರಳ್ಳಿ ಪಂಚಾಯತಿಗೆ ಗ್ರಾಮಕ್ಕೆಲ್ಲ ಇದು. ಅರ್ಥ ಮಾಡ್ಕೊಳ್ಳಿ. ಗ್ರೌಂಡ್ ಗೊತ್ತಿಲ್ವಾ? ಸರ್ಕಾರ ಸರ್ಕಲ್ ಮಾಡ್ಬೇಕು. ಸರ್ಕಲ್ ಮಾಡ್ಬಿಡಿ, ಮೇಲೆ ನಿಂತ್ಕೊಳ್ಳಿ, ಒಳ್ಳೆ ನಿಂತ್ಕೊಳ್ಳಿ, ಒಳ್ಳೆ ಬರೋ ಇದಕ್ಕೆ ನೀವು ಮೇಲೆ ನಿಂತ್ಕೊಳ್ಳಿ, ರೌಂಡ್ ಬನ್ನಿ, ಒಳ್ಳೆ ಕೆಳಗಡೆ ಇಟ್ಕೊಳ, ನೀನ್ ಹಂಗೆ ಇಟ್ಕೊಬಿಟ್ಟು ನಿಂತ್ಕೊಂಡೆ ಬೇಡ. ಒಂದೇ ತಂದಿರೋದು ನೀವು. ಫೋಟೋನ ಇರ್ಬೇಕಣವ. ಇದೆ ಯಾರೋ ಇದು ಗೊತ್ತ ಚೆನ್ನಾಗಿ
ಹ್ಮ್ ಎಲ್ಲ ಮಾಡ್ರಿ ಆಯ್ತಾ ಅದಕ್ಕನ.
ವಿಡಿಯೋ ಮಾಡಿ ಫೋಟೋಗೆ ಕಳ್ಸ್ಕೊಡ್ಬೇಕು. ಇಲ್ಲಿ ಬಂದ್ಬಿಡಿ, ಇಲ್ಲಿಗೆ ಸುತ್ತ ಬರ್ಬೇಕಲ್ಲ ಜನ.
ಏಯ್, ಯಾರು ಈಚೆ ಬತ್ತಲ್ಲ ಎಲ್ಲ.
ಪಂಚಾಯತಿ ಒಳಗೆ ಇಷ್ಟ ಜನ ಬಂದ್ರು, ಒಳಗಡೆ ಏನ್ ಕೆಲಸ ಕೇಳ? ಮೇಟ್ರಿ ಆದ್ರೆ ಒಳಗಡೆ ಏನ್ ಕೆಲಸ ಅವ್ರಿಗೆ? ನಾವು ಬಂದ್ಮೇಲೆ ಯಾಕವ್ವ ಯಾರು ಹಂಗಲ್ಲ, ಬ ನೀವಿದ್ದೀರಿ, ಅವ್ರ ಯಾಕೆ ಒಳಗಡೆ ಏನ್ ಕೆಲಸ?
ಏ ರಾಜಣ್ಣ, ಏ ರಾಜಣ್ಣ.
ಬರವ ಯಾರು?
ಹನುಮಂತಗೌಡ್ರೆ, ಏನ್ರಿ ಕಾಣೋದಿಲ್ಲ, ಬರ್ರಿ ನೀವು. ಏನ್ರಿ ಎಲ್ಲಿದ್ದೀರಿ, ಬರ್ರಿ. ಹಿಂದೆ ಎಲ್ಲ ಓಡೋಣ ಅಂತಿದಾರಲ್ಲ, ಹಿಂದಕ್ಕೆ ಬರ್ರಿ.
ನಾನು ಅಲ್ಲೇ ಬಂದಿದ್ದೀನಿ ನಾಲ್ಕನೇ ತಾರೀಕು, ಅಲ್ಲೇ ಮುಂಚೆನೆ ಕೂತಿದ್ದು ಕಮ್ಮಿ ಮುಂಚೆ
ಈಗ ಹೇಳು, ನಾಲ್ಕನೇ ತಾರೀಕಲ್ಲ, ಇವಾಗ ಹೇಳು.
ಇವಾಗ ಇಲ್ಲ ಇಲ್ಲ ಬಂದಿದ್ದೀನಿಲ್ಲ.
ಎಲ್ಲ ಸುತ್ತ ಬರ್ಲಿ ಕಣವ. ಹಿಂದಕ್ಕೆ ಹೋಗ್ರವ, ಒಂದ್ ಸ್ವಲ್ಪ ಹಿಂದಕ್ಕೆ ಹೋಗ್ರವ. ಪ್ರಪೋಸ್ ಇದು ಒಂದು ಬರೀ ಮದ್ದೂರು ತಾಲೂಕು ಬಿದರಳ್ಳಿ ಪಂಚಾಯತಿ ತಾಲೂಕು ಕಣ್ರವ ಇದು. ಇಡೀ ಮಂಡ್ಯ ಜಿಲ್ಲೆ, ಇಡೀ ಕರ್ನಾಟಕ ರಾಜ್ಯ, ಭಾರತ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಹೋರಾಟ ಇದು, ತಿಳ್ಕೊಳ್ಳಿ. ಅದರಿಂದ
ಏ, ಈ ಕಡೆ ಬಾ.
ಮಂಡ್ಯ ಜಿಲ್ಲಾ ಪಂಚಾಯತಿ ಸಿಇಒ ಮಂಡ್ಯ ಜಿಲ್ಲಾ ಪಂಚಾಯತಿ ಸಿಇಒ ನಂದಿನಿ ಅವರು ಹೋಗಲೇಬೇಕು, ಹೋಗಲೇಬೇಕು. ಮಂಡ್ಯ ಜಿಲ್ಲಾ ಪಂಚಾಯತಿಯ ಸಿಇಒ ನಂದಿನಿ ಅವರನ್ನು ವರ್ಗಾವಣೆ ಮಾಡಲೇಬೇಕು. ಮಂಡ್ಯ ಜಿಲ್ಲಾ ಪಂಚಾಯತಿಯ ಸಿಇಒ ನಂದಿನಿ ಅವರನ್ನು ಹೊರ ಹೊರಗಡೆ ಹೋಗಲೇಬೇಕು. ಮಂಡ್ಯ ಜಿಲ್ಲಾ ಪಂಚಾಯತಿ ಸಿಇಒ ನಂದಿನಿ ಅವರನ್ನು ಕರ್ನಾಟಕ ರಾಜ್ಯದಿಂದ ಹೊರಗಡೆ ಕಳಿಸಲೇಬೇಕು. ಮಂಡ್ಯ ಜಿಲ್ಲೆಯ ಸಿಇಒ ನಂದಿನಿ ಅವರನ್ನ ಮಂಡ್ಯ ಜಿಲ್ಲೆಯಿಂದ ಮತ್ತೆ ಕರ್ನಾಟಕ ರಾಜ್ಯದಿಂದ ಹೊರ ಹಾಕಲೇಬೇಕು. ಮಂಡ್ಯ ಜಿಲ್ಲೆ ಸಿಇಒ ನಂದಿನಿ ಅವರನ್ನ ಮಂಡ್ಯ ಜಿಲ್ಲೆಯಿಂದ ಹೊರಗಡೆ ಹಾಕಲೇಬೇಕು. ಮಂಡ್ಯ ಜಿಲ್ಲೆಯವರಿಗೆ ಗೋ ಬ್ಯಾಕ್, ನಂದಿನಿ ಅವರಿಗೆ ಗೋ ಬ್ಯಾಕ್. ಮಂಡ್ಯ ಜಿಲ್ಲೆ ಸಿಇಒ ನಂದಿ ಅವರಿಗೆ go back, go back. Mandya ಜಿಲ್ಲೆಯ ಸಿಇಒ ನಂದಿ ಅವರಿಗೆ go back, go back. Mandya ಜಿಲ್ಲೆಯ ಸಿಇಒ ನಂದಿ ಅವರು ಹೊರಗಡೆ ಹೋಗಲೇಬೇಕು. ಕೂಲಿಕಾರರನ್ನು ಕಡೆಗಣಿಸುತ್ತಿರುವ ಸಿಇಒ ನಂದಿನಿ ಅವರಿಗೆ ಧಿಕ್ಕಾರ. ಕೂಲಿಕಾರರನ್ನು ಕಡೆಗಣಿಸುತ್ತಿರುವ ಶಿವಾನಂದಿನಿ ಅವರಿಗೆ ಧಿಕ್ಕಾರ. ಯಾವುದೇ ಕಾರಣಕ್ಕೂ ಶಿವಾನಂದಿರುವ ಮಂಡ್ಯ ಜಿಲ್ಲೆ ಕಾರ್ಯನಿರ್ವಹಣಾಧಿಕಾರಿಯಾಗಿ ಮಾಡಬಾರದು. ಶಿವಾನಂದಿನವರನ್ನು ವರ್ಗಾವಣೆ ಮಾಡಲೇಬೇಕು. ಶಿವಾನಂದಿನಿ ಅವರನ್ನು ವರ್ಗಾವಣೆ ಮಾಡಲೇಬೇಕು. ಶಿವಾನಂದಿನಿ ಅವರನ್ನು ಕೂಲಿಕಾರರನ್ನು ಕಡೆಗಣಿಸುತ್ತಿರುವವರಿಗೆ ಧಿಕ್ಕಾರ. ಕೂಲಿಕಾರರನ್ನು ಕಡೆಗಣಿಸುತ್ತಿರುವವರಿಗೆ ಧಿಕ್ಕಾರ. ಶಿವಾನಂದಿನಿ ಅವರನ್ನು ವರ್ಗಾವಣೆ ಮಾಡಲೇಬೇಕು. ಶಿವಾನಂದಿನವರಿಗೆ ಗೋ ಬ್ಯಾಕ್. ಶಿವಾನಂದಿನವರಿಗೆ ಗೋ ಬ್ಯಾಕ್. ಶಿವಾನಂದಿನವರಿಗೆ ಗೋ ಬ್ಯಾಕ್.
ಮುಗಿತೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.